Welcome to Srisha G K. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ರೀಡಾ ಪ್ರಚಲಿತ ಘಟನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಆಗಿ ನೋಟಿಫೈ ಆಗಿರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಟಾಲಿಯನ್ ಓಪನ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ option C Daniil Medvedev. Option C correct answer. ಮಹಿಳಾ ಭಾರತೀಯ Premier League Women Premier League ಎರಡು ಸಾವಿರದ ಇಪ್ಪತ್ತ್ಮೂರರ ಅತಿ ಹೆಚ್ಚು ದುಬಾರಿ ಆಟಗಾರರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಸ್ಮೃತಿ ಮಂದಾನ. ಇವರು ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಕ್ರಿಕೆಟ್ ಕ್ರೀಡೆ. ಟೆಸ್ಟ್ ಪಂದ್ಯವೊಂದರಲ್ಲೇ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಹೊಡೆದವರು ಯಾರು? ಸರಿಯಾದ ಉತ್ತರ option C Ben Stokes. Option C correct answer. ಅತಿ ಹೆಚ್ಚು ಸಿಕ್ಸರ್ಗಳು ಟೆಸ್ಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಸ್ಥಾನ ಬೆನ್ ಸ್ಟೋಕ್ಸ್. ಇವರ ದೇಶ ಇಂಗ್ಲೆಂಡ್ ದೇಶ, ಒಟ್ಟು ನೂರ ಒಂಬತ್ತು ಸಿಕ್ಸ್ಗಳು. ಬ್ರೇಡನ್ ಮೆಕಲಮ್, ಇವರ ದೇಶ ನ್ಯೂಜಿಲೆಂಡ್ ದೇಶ, ಒಟ್ಟು ನೂರ ಏಳು ಸಿಕ್ಸ್ಗಳು. ಯಾವ ದೇಶವು ಎರಡು ಸಾವಿರದ ಇಪ್ಪತ್ತ್ಮೂರು ಎ ಸಿ ಸಿ ಪುರುಷರ ಪ್ರೀಮಿಯರ್ ಕಪ್ ಪ್ರಶಸ್ತಿಯನ್ನು ಗೆದ್ದಿದೆ? ಎ ಸಿ ಸಿ ಪುರುಷರ ಪ್ರೀಮಿಯರ್ ಕಪ್ ಪ್ರಶಸ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ ದೇಶ. ಯಾವ ದೇಶವು ಎರಡು ಸಾವಿರದ ಇಪ್ಪತ್ತೇಳರ ಏಷ್ಯನ್ ಫುಟ್ಬಾಲ್ ಕಪ್ ಅನ್ನು ಆಯೋಜಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸೌದಿ ಅರೇಬಿಯಾ. ಎರಡು ಸಾವಿರದ ಇಪ್ಪತ್ತೇಳರ Asian Football Cup. Kenya Ladies Open title ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಯಾರು ಗೆದ್ದಿದ್ದಾರೆ? ಸರಿಯಾದ ಉತ್ತರ option A Aditi Ashok. Option A correct answer. Kenya Ladies Open title ಎರಡು ಸಾವಿರದ ಇಪ್ಪತ್ತ್ಮೂರು ಗೆಲುವು ಅದಿತಿ ಅಶೋಕ್. ಇವರ ರಾಜ್ಯ ಕರ್ನಾಟಕ ರಾಜ್ಯ. ಇವರು ಭಾರತೀಯ ಗಾಲ್ಫ್ ಆಟಗಾರ್ತಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಪುರುಷರ ಜಾವ್ಲಿನ್ ಶ್ರೇಯಾಂಕದಲ್ಲಿ ವಿಶ್ವದ ನಂಬರ್ ಒನ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ನೀರಜ್ ಚೋಪ್ರಾ. ಇವರ ರಾಜ್ಯ ಹರಿಯಾಣ ರಾಜ್ಯ. ಹಾಗೆ ಇವರು ಎರಡು ಸಾವಿರದ ಇಪ್ಪತ್ತು ಟೋಕಿಯೋ ಒಲಿಂಪಿಕ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಟೋಕಿಯೋ ಒಲಿಂಪಿಕ್, ಟೋಕಿಯೋ ಕಂಡುಬರುವ ದೇಶ ಜಪಾನ್. I P L ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶಸ್ತಿಯನ್ನು ಯಾವ ತಂಡ ಗೆದ್ದುಕೊಂಡಿತು? Indian Premier League. ಸರಿಯಾದ ಉತ್ತರ option B Chennai Super Kings. Champion ಅಥವಾ ಮೊದಲನೇ ಸ್ಥಾನ ಚೆನ್ನೈ ಸೂಪರ್ ಕಿಂಗ್ಸ್, ಇದು ಐದನೇ ಶೀರ್ಷಿಕೆಯಾಗಿದೆ. C S K Chennai Super ಕಿಂಗ್ನ captain M S Dhoni. Runner up ಅಥವಾ ಎರಡನೇ ಸ್ಥಾನ ಗುಜರಾತ್ ಟೈಟಾನ್ಸ್. ಮೊದಲನೇ ಸ್ಥಾನ ಸಿ ಎಸ್ ಕೆ, ಎರಡನೇ ಸ್ಥಾನ ಗುಜರಾತ್ ಟೈಟಾನ್ಸ್. ಯಾವ ದೇಶವು ಏಷ್ಯನ್ ಖೋ ಖೋ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಲ್ಕನೇ ಶೀರ್ಷಿಕೆಯನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ದೇಶ.
ಏಷ್ಯನ್ ಖೋ ಖೋ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರು ಪುರುಷರ ಶೀರ್ಷಿಕೆಯ ವಿಜೇತರು ದೇಶ ಭಾರತ, ಸೋಲು ನೇಪಾಳ. ಮಹಿಳೆಯರ ಶೀರ್ಷಿಕೆಯ ವಿಜೇತರು ಮೊದಲನೇ ಸ್ಥಾನ ಭಾರತ. ಖೋ ಖೋ ಆಟದ ಬಗ್ಗೆ ಒಟ್ಟು ಆಟಗಾರರು ಹನ್ನೆರಡು ಆಟಗಾರರು ಪ್ರತಿ ಬದಿಯಲ್ಲಿ ಇರುತ್ತಾರೆ ಖೋ ಖೋ ಆಟದಲ್ಲಿ. ಯಾವ ಕಂಪನಿಯು ಮಹಿಳಾ ಪ್ರೀಮಿಯರ್ ಲೀಗ್ಗೆ ಶೀರ್ಷಿಕೆ ಪ್ರಾಯೋಜಕತ್ವವನ್ನು ಪಡೆದುಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಟಾಟಾ ಗ್ರೂಪ್. ಮಹಿಳಾ ಪ್ರೀಮಿಯರ್ ಲೀಗ್ ಶೀರ್ಷಿಕೆಯ ಪ್ರಾಯೋಜಕರು ಟಾಟಾ ಗ್ರೂಪ್ ಅಥವಾ ಟಾಟಾ ಗುಂಪು, ಆರು ವರ್ಷಗಳು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರ್ಜೆಂಟೀನಾ ಓಪನ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ option A Carlos Alcaraz. Argentina Open ಪ್ರಶಸ್ತಿಯನ್ನು. ಅರ್ಜೆಂಟೀನಾ ಓಪನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇವರ ಕ್ರೀಡೆ ಟೆನ್ನಿಸ್. ವಿಜೇತರು ಕಾರ್ಲೋಸ್ ಅಲ್ಕರಾಜ್, ಇವರ ದೇಶ ಸ್ಪೇನ್ ದೇಶ. ಸೋತವರು ಕ್ಯಾಮರೂನ್ ನಾರ್ರಿ, ಇವರ ದೇಶ ಯು ಕೆ. ಭಾರತದ ಎಂಬತ್ತೆರಡನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪಾಳ್ ಪ್ರಣೀತ್. ಎಂಬತ್ತೆರಡನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್, ಮೊದಲನೇ chess grand master Viswanathan Anand. Uppal Praneeth ಇವರ ರಾಜ್ಯ ತೆಲಂಗಾಣ ರಾಜ್ಯ. ಯಾವ ತಂಡವು ಎರಡು ಸಾವಿರದ ಇಪ್ಪತ್ತ್ಮೂರು ಮಹಿಳಾ ಪ್ರೀಮಿಯರ್ ಲೀಗ್ ಪ್ರಶಸ್ತಿಯನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ ಇಂಡಿಯನ್ಸ್. ಎರಡು ಸಾವಿರದ ಇಪ್ಪತ್ತ್ಮೂರು ಮಹಿಳಾ ಪ್ರೀಮಿಯರ್ ಲೀಗ್ ಶೀರ್ಷಿಕೆಯ ಪ್ರಾಯೋಜಕರು ಟಾಟಾ ಗ್ರೂಪ್, ಆತಿಥೇಯ ದೇಶ ಭಾರತ, ಚಾಂಪಿಯನ್ಸ್ ಮುಂಬೈ ಇಂಡಿಯನ್ಸ್, ಇದು ಮೊದಲನೇ ಶೀರ್ಷಿಕೆಯಾಗಿದೆ. Runner up Delhi Capitals. ಸರಣಿಯ ಆಟಗಾರ ಹೇಲಿ ಮ್ಯಾಥ್ಯೂಸ್, ಮುಂಬೈ ಇಂಡಿಯನ್ಸ್. ಹೆಚ್ಚು ರನ್ಗಳು ಮೆಗ್ ಲ್ಯಾನಿಂಗ್, ದೆಹಲಿ ಕ್ಯಾಪಿಟಲ್ಸ್, ಒಟ್ಟು ರನ್ಗಳು ಮುನ್ನೂರ ನಲವತ್ತೈದು. ಹೆಚ್ಚಿನ ವಿಕೆಟ್ಗಳು ಹೇಲಿ ಮ್ಯಾಥ್ಯೂಸ್, ಒಟ್ಟು ಹದಿನಾರು ವಿಕೆಟ್ಗಳು. ಮಹಿಳಾ ಜಗತ್ತಿನಲ್ಲಿ ಯಾವ ದೇಶವು ಮಹಿಳಾ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗರಿಷ್ಠ ಪದಕವನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಮಹಿಳಾ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರು ಆತಿಥೇಯ ದೇಶ ಭಾರತ, ಭಾರತದಲ್ಲಿ ನವದೆಹಲಿಯಲ್ಲಿ ನಡೆಯಿತು. ಭಾರತದಿಂದ ಚಿನ್ನ ನೀತು ಗಂಗಾಸ್, ಸವಿಟಿ ಬೋರಾ, ಲೋವ್ಲಿನಾ ಬೋರ್ಗೊಹೈನ್ ಮತ್ತು ನಿಖತ್ ಜರೀನ್. ನೆಕ್ಸ್ಟ್ ಕ್ವಶನ್, ಯಾವ ತಂಡವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಂತೋಷ್ ಟ್ರೋಫಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ ರಾಜ್ಯ, ಸಂತೋಷ್ ಟ್ರೋಫಿ ಪ್ರಶಸ್ತಿಯನ್ನು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಂತೋಷ್ ಟ್ರೋಫಿ ಫುಟ್ಬಾಲ್ ಪಂದ್ಯಾವಳಿ ಆವೃತ್ತಿ ಎಪ್ಪತ್ತಾರನೇ ಆವೃತ್ತಿ. ವಿಜೇತರು ಮೊದಲನೇ ಸ್ಥಾನ ಕರ್ನಾಟಕ, ಎರಡನೇ ಸ್ಥಾನ ಮೇಘಾಲಯ. ಹಾಗೆ ಅತ್ಯುತ್ತಮ ಆಟಗಾರ ರಾಬಿನ್ ಯಾದವ್, ಅತ್ಯುತ್ತಮ ಗೋಲ್ಕೀಪರ್ ರಜತ್ ಪಾಲ್ ಲಿಂಗ್ಡೋಯ್.
ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಪೇನ್ ಮಾಸ್ಟರ್ಸ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಟಾ ನಿಶಿಮೋಟೊ. ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಪೇನ್ ಮಾಸ್ಟರ್ಸ್ ಕ್ರೀಡೆ ಬ್ಯಾಡ್ಮಿಂಟನ್ ಪುರುಷರ ಸಿಂಗಲ್ಸ್ ಶೀರ್ಷಿಕೆ ಕೆಂಟಾ ನಿಶಿಮೋಟೊ, ದೇಶ ಜಪಾನ್ ದೇಶ. ಮಹಿಳೆಯರ ಸಿಂಗಲ್ಸ್ ಗ್ರೆಗೋರಿಯಾ ಮರಿಸ್ಕಾ ತುಂಜಂಗ್, ದೇಶ ಇಂಡೋನೇಷ್ಯಾ. ಪುರುಷರ ಸಿಂಗಲ್ಸ್ ಶೀರ್ಷಿಕೆ ಕೆಂಟಾ ನಿಶಿಮೋಟೊ ಹಾಗೆ ದೇಶ ಜಪಾನ್. ಮಹಿಳೆಯರ ಸಿಂಗಲ್ಸ್ ಗ್ರೆಗೋರಿಯಾ ಮರಿಸ್ಕಾ ತುಂಜಂಗ್, ದೇಶ ಇಂಡೋನೇಷ್ಯಾ. ಯಾವ ವಿಶ್ವವಿದ್ಯಾನಿಲಯವು ಖೇಲೋ ಇಂಡಿಯಾ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಗರಿಷ್ಠ ಪದಕವನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಪಂಜಾಬ್ ವಿಶ್ವವಿದ್ಯಾಲಯ. ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಆವೃತ್ತಿ ಮೂರನೇ ಆವೃತ್ತಿ. ಮೊದಲನೇ ಸ್ಥಾನ ಪಂಜಾಬ್ ವಿಶ್ವವಿದ್ಯಾಲಯ, ಒಟ್ಟು ಅರವತ್ತೊಂಬತ್ತು ಪದಕಗಳು. ಗುರುನಾನಕ್ ದೇವ್ ವಿಶ್ವವಿದ್ಯಾಲಯ ಎರಡನೇ ಸ್ಥಾನ. ಮೊದಲನೇ ಸ್ಥಾನ ಪಂಜಾಬ್ ವಿಶ್ವವಿದ್ಯಾಲಯ, ಎರಡನೇ ಸ್ಥಾನ ಗುರುನಾನಕ್ ದೇವ್ ವಿಶ್ವವಿದ್ಯಾಲಯ. ಪುರುಷರ ಟಿ ಟ್ವೆಂಟಿ I ಪಂದ್ಯದಲ್ಲಿ ಮೊದಲ ಮಹಿಳಾ ಅಂಪೈರ್ ಯಾರು? ಪುರುಷರ ಟಿ ಟ್ವೆಂಟಿ I ಪಂದ್ಯದಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಕಿಮ್ ಕಾಟನ್. ಇವರ ದೇಶ ನ್ಯೂಜಿಲೆಂಡ್ ದೇಶ. ಭಾರತದ ಎಂಬತ್ತನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಕೌಸ್ತವ್ ಚಟರ್ಜಿ, ಎಂಬತ್ತನೇ chess grand master. Vignesh N R ಎಂಬತ್ತನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್, ಕೌಸ್ತವ್ ಚಟರ್ಜಿ ಎಪ್ಪತ್ತೆಂಟನೇ ಗ್ರ್ಯಾಂಡ್ ಮಾಸ್ಟರ್, ಪ್ರಾಣೇಶ್ ಎಂ ಎಪ್ಪತ್ತೊಂಬತ್ತನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್, ವಿಶ್ವನಾಥನ್ ಆನಂದ್ ಭಾರತದ ಮೊದಲನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್. ಯಾವ ದೇಶವು ಎರಡು ಸಾವಿರದ ಇಪ್ಪತ್ತ್ಮೂರು I C C under nineteen ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ಪಿನ ಪ್ರಶಸ್ತಿಯನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಎರಡು ಸಾವಿರದ ಇಪ್ಪತ್ತ್ಮೂರು I C C under nineteen ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಆತಿಥೇಯ ದೇಶ ದಕ್ಷಿಣ ಆಫ್ರಿಕಾ, ಚಾಂಪಿಯನ್ಸ್ ಭಾರತ, ಇದು ಮೊದಲನೇ ಶೀರ್ಷಿಕೆಯಾಗಿದೆ. ರನ್ನರ್ ಅಪ್ ಇಂಗ್ಲೆಂಡ್. ಸರಣಿಯ ಆಟಗಾರ ಗ್ರೇಸ್ ಸ್ಕ್ರಿವೆನ್ಸ್, ದೇಶ ಇಂಗ್ಲೆಂಡ್ ದೇಶ. ಹೆಚ್ಚು ರನ್ ಶ್ವೇತಾ ಸೆಹರಾವತ್, ದೇಶ ಭಾರತ. ಏಕದಿನದಲ್ಲಿ ದ್ವಿಶತಕ ಬಾರಿಸಿದ ಅತ್ಯಂತ ಕಿರಿಯ ವ್ಯಕ್ತಿ ಯಾರು?
ಸರಿಯಾದ ಉತ್ತರ ಆಪ್ಷನ್ ಎ ಶುಭ್ಮನ್ ಗಿಲ್.
ಯಾವ ರಾಜ್ಯವು ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೆರಡು ಪುರುಷರ ಅಂಡರ್ ಏಯ್ಟೀನ್ ಶೀರ್ಷಿಕೆಯನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ್.
ಸೋತವರು ಒಡಿಶಾ ರಾಜ್ಯ. I P ಎಲ್ನಲ್ಲಿ ವೇಗವಾಗಿ ಆರು ಸಾವಿರ ರನ್ ಗಳಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು ಯಾರು? ಸರಿಯಾದ ಉತ್ತರ option B David Warner. Option B correct answer, David Warner. ದೇಶ ಆಸ್ಟ್ರೇಲಿಯನ್ ದೇಶ. ಇವರು ದೆಹಲಿ ಕ್ಯಾಪಿಟಲ್ಸ್ ಕ್ಯಾಪ್ಟನ್ ಆಗಿದ್ದಾರೆ. Next question, Neeraj Chopra Doha Diamond League ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ಪದಕವನ್ನು ಗೆದ್ದರು? ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ನದ ಪದಕ. ನೀರಜ್ ಚೋಪ್ರಾ ಇವರ ಕ್ರೀಡೆ ಜಾವ್ಲಿನ್ ಥ್ರೋವರ್. ಗೆಲುವು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಒಟ್ಟು ದೂರ ಎಂಬತ್ತೆಂಟು ಪಾಯಿಂಟ್ ಆರು ಏಳು ಮೀಟರ್. ನೀರಜ್ ಚೋಪ್ರಾ ಅವರ ಬಗ್ಗೆ ಟೋಕಿಯೋ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಒಟ್ಟು ದೂರ ಎಂಬತ್ತೇಳು ಪಾಯಿಂಟ್ ಐದು ಎಂಟು ಮೀಟರ್. ಪಾವೋ ನೂರ್ಮಿ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೆರಡು ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ಗಳು ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ಡೈಮಂಡ್ ಲೀಗ್ ಎರಡು ಸಾವಿರದ ಇಪ್ಪತ್ತೆರಡು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. I P ಎಲ್ನಲ್ಲಿ ಅತ್ಯಂತ ವೇಗವಾಗಿ ನೂರು ವಿಕೆಟ್ ಪಡೆದ ಆಟಗಾರ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಕಗಿಸೋ ರಬಾಡ. ಇತ್ತೀಚೆಗೆ ಏಷ್ಯನ್ ಬಿಲಿಯರ್ಡ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಪಂಕಜ್ ಅಡ್ವಾಣಿ. ಪಂಕಜ್ ಅಡ್ವಾಣಿ ಭಾರತೀಯ ಬಿಲಿಯರ್ಡ್ಸ್ ಆಟಗಾರ. ಸೋಲು ಬ್ರಿಜೇಶ್ ದಮಾನಿ. ಗೆಲುವು ಪಂಕಜ್ ಅಡ್ವಾಣಿ, ಸೋಲು ಬ್ರಿಜೇಶ್ ದಮಾನಿ. ಯಾವ ದೇಶವು ಎರಡು ಸಾವಿರದ ಇಪ್ಪತ್ತ್ಮೂರು I C C cricket ವಿಶ್ವಕಪ್ಪನ್ನು ಆಯೋಜಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ ದೇಶ. ಎರಡು ಸಾವಿರದ ಹತ್ತೊಂಬತ್ತರ ವಿಶ್ವಕಪ್ ವಿಜೇತರು ದೇಶ ಇಂಗ್ಲೆಂಡ್ ದೇಶ. I P L ಇತಿಹಾಸದಲ್ಲೇ ಅತಿ ವೇಗದ ಐವತ್ತು ಸ್ಕೋರ್ ಮಾಡಿದವರು ಯಾರು? ಸರಿಯಾದ ಉತ್ತರ option D Yashasvi Jaiswal. I P L ಎರಡು ಸಾವಿರದ ಇಪ್ಪತ್ತ್ಮೂರು ಉದಯೋನ್ಮುಖ ಆಟಗಾರ ಪ್ರಶಸ್ತಿಯನ್ನು ಯಶಸ್ವಿ ಜೈಸ್ವಾಲ್ ಅವರಿಗೆ ನೀಡಲಾಗಿದೆ. ಆಸ್ಟ್ರೇಲಿಯನ್ ಓಪನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ option D Novak Djokovic. Option D correct answer. Australian Open ಎರಡು ಸಾವಿರದ ಇಪ್ಪತ್ತ್ಮೂರು ಟೆನ್ನಿಸ್ ಪಂದ್ಯಾವಳಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿ ನೊವಾಕ್ ಜೊಕೋವಿಕ್. ಇವರ ದೇಶ ಸರ್ಬಿಯಾ ದೇಶ. ಸೋಲು ಸ್ಟೆಫನೋಸ್ ಸಿಟ್ಸಿಪಾಸ್, ಇವರ ದೇಶ ಗ್ರೀಸ್ ದೇಶ. ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿ ಅರಿನಾ ಸಬಲೆಂಕಾ, ಇವರ ದೇಶ ಬೆಲಾರಸ್. ಸೋಲು ಎಲೆನಾ ರೈಬಾಕಿನಾ, ಇವರ ದೇಶ ಕಜಕಿಸ್ತಾನ್. ಐದನೇ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ರಾಜ್ಯವು ಗರಿಷ್ಠ ಪದಕವನ್ನು ಗೆದ್ದಿದೆ? ಸರಿಯಾದ ಉತ್ತರ option C Maharashtra. Khelo India Youth Games or K I Y G ಎರಡು ಸಾವಿರದ ಇಪ್ಪತ್ತೆರಡು ಆವೃತ್ತಿ ಬಂದು ಐದನೇ ಆವೃತ್ತಿ. ಆತಿಥೇಯ ನಗರ ಭೋಪಾಲ್, ಮಧ್ಯಪ್ರದೇಶ್.
ಯಾವ ದೇಶವು ಎರಡು ಸಾವಿರದ ಇಪ್ಪತ್ತ್ಮೂರು I C C ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಪ್ರಶಸ್ತಿಯನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ. ಎರಡು ಸಾವಿರದ ಇಪ್ಪತ್ತ್ಮೂರು I C C ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಆವೃತ್ತಿ ಬಂದು ಎಂಟನೇ ಆವೃತ್ತಿ. ಆತಿಥೇಯ ದೇಶ ದಕ್ಷಿಣ ಆಫ್ರಿಕಾ. ಚಾಂಪಿಯನ್ ಆಸ್ಟ್ರೇಲಿಯಾ, ಇದು ಆರನೇ ಶೀರ್ಷಿಕೆ ಆಗಿದೆ. ಹಾಗೆ ರನ್ನರ್ ಅಪ್ ಬಂದು ದಕ್ಷಿಣ ಆಫ್ರಿಕಾ. ಚಾಂಪಿಯನ್ ಆಸ್ಟ್ರೇಲಿಯಾ, ಹಾಗೆ ರನ್ನರ್ ಅಪ್ ಅಥವಾ ಎರಡನೇ ಸ್ಥಾನ ದಕ್ಷಿಣ ಆಫ್ರಿಕಾ. ಯಾವ ರಾಜ್ಯದ ಮಹಿಳಾ ಅಂಡರ್ ಏಯ್ಟೀನ್ ತಂಡವು ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಇಪ್ಪತ್ತು ಇಪ್ಪತ್ತೆರಡನ್ನು ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಹರಿಯಾಣ ರಾಜ್ಯ. ಸೋಲು ಮಧ್ಯಪ್ರದೇಶ. ಮೊದಲನೇ ಸ್ಥಾನ ಹರಿಯಾಣ, ಹಾಗೆ ಎರಡನೇ ಸ್ಥಾನ ಅಥವಾ ಸೋಲು ಮಧ್ಯಪ್ರದೇಶ. ಭಾರತೀಯ ಕ್ರಿಕೆಟ್ ತಂಡದ ಅಧಿಕೃತ ಪ್ರಾಯೋಜಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಡ್ರೀಮ್ ಇಲೆವೆನ್. ಭಾರತೀಯ ಕ್ರಿಕೆಟ್ ತಂಡ ನಾಯಕ ಅಥವಾ ಕ್ಯಾಪ್ಟನ್ ರೋಹಿತ್ ಶರ್ಮಾ, ಕೋಚ್ ರಾಹುಲ್ ದ್ರಾವಿಡ್. ಎರಡು ಸಾವಿರದ ಇಪ್ಪತ್ತ್ಮೂರು ಮಲೇಷ್ಯಾ ಓಪನ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸರಿಯಾದ ಉತ್ತರ option D Victor Axelsen. Option D correct answer. ಎರಡು ಸಾವಿರದ ಇಪ್ಪತ್ತ್ಮೂರು ಮಲೇಷ್ಯಾ ಓಪನ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಪುರುಷರ ಸಿಂಗಲ್ಸ್ ಶೀರ್ಷಿಕೆ ವಿಕ್ಟರ್ ಆಕ್ಸೆಲ್ಸನ್, ಇವರ ದೇಶ ಡೆನ್ಮಾರ್ಕ್ ದೇಶ. ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿ ಅಕಾನೆ ಯಮಗುಚಿ, ಇವರ ದೇಶ ಜಪಾನ್ ದೇಶ. ಇದಿಷ್ಟು ಮಾಹಿತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ರೀಡಾ ಪ್ರಚಲಿತ ಘಟನೆಗಳ ಬಗ್ಗೆಯಾಗಿರುತ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friend.